ನಮಸ್ತೆ, welcome to all my YouTube channel. ನಾನು ರಮ್ಯಾ. ಇದು ಅಮಾವಾಸ್ಯೆಯಾಗಿ ಲಕ್ಷ್ಮೀ ಪೂಜೆ, ಅದು ನೆಕ್ಸ್ಟ್ ಡೇ ವ್ಲಾಗ್ ಇದಾಗಿರುತ್ತೆ. ಸ್ವಲ್ಪ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಡಿಲೇ ಆಗ್ತಿದೆ, ಊರಲ್ಲಿರೋದು ನೆಟ್ವರ್ಕ್ ಇಶ್ಯೂ ಕೂಡ ಇದೆ. ಹಾಗಾಗಿ ಲಕ್ಷ್ಮೀ ಪೂಜೆ ಅಂದರೆ ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇನೆ ಹಟ್ಟಿ ಲಕ್ಕವನ ಪೂಜೆ ಅಂತ ಮಾಡ್ತಾರೆ. ಅದಕ್ಕೂ ಕೂಡ ಅಷ್ಟೇ ಮೊದಲಿಗೆ ಬ್ಯಾನಪ್ಪ ಎಲ್ಲ ಸಗಣಿಯಲ್ಲಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಹಾಗೆ ಅದನ್ನು ಕಾಚಿ ಕಡ್ಡಿ ಅಂತ ಕೂಡ ರೆಡಿ ಮಾಡಿದರು. ಹಾಗೆ ಅಭಿಷೇಕ ಕೂಡ ರೆಡಿ ಮಾಡ್ಕೊಂಡು ಹೊರಟಿದ್ವಿ. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಹಬ್ಬ ಇರೋದ್ರಿಂದ ಅಷ್ಟೊಂದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಕಳಸ ತೊಗೊಂಡು ಬ್ರಹ್ಮದೇವರ ಅಭಿಷೇಕ ಇತ್ತು, ಹಾಗಾಗಿ ಅಲ್ಲಿಗೆ ಅಂತ ಹೊರಟಿದ್ವಿ. ಪ್ರತಿಯೊಂದು ಐಟಮ್ಸ್ ಕೂಡ ತಂದಿಟ್ಟಿದ್ವಿ ನೋಡಿ. ಕಳಸ ತೊಗೊಂಡ್ಬಿಟ್ಟು ಬಂದೆ. ಒಂದು ಪುಟ್ಟಾಗಿರೋ ದೀಪದ ರಂಗೋಲಿ ಕೂಡ ಹಾಕಿಬಿಟ್ಟು ಇನ್ನೇನು ಅಭಿಷೇಕ ಕೂಡ ರಾಹುಕಾಲ ಬರೋದ್ರೊಳಗಡೆ ಅಭಿಷೇಕ ಕೂಡ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಎಲ್ಲ ಕೂಡ ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀವಿ. ಈಗ ಉಡ ಉಡೆ ತುಂಬಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಹಾಗೆ ಕಂಕಣ ಎಲ್ಲ ಕಟ್ಕೊಬೇಕು. ಅಭಿಷೇಕಕ್ಕೆ ಏನೇನು ಬೇಕೋ ಪ್ರತಿಯೊಂದು ಕೂಡ ಜೋಡಿಸ್ಕೊಂಡು ಎತ್ತಿಟ್ಕೊಂಡಿದ್ದು ತೊಗೊಂಬಂದ್ವಿ. ಇನ್ನೇ ನನ್ನ ಪಾಪು ಕೂಡ ಅಷ್ಟಲ್ಲಿ ರೆಡಿ ಮಾಡಿ ಫ್ರೆಶ್ ಅಪ್ ಮಾಡಿ ಕರ್ಕೊಂಬಂದು ಕೂರಿಸ್ಬಿಟ್ಟಿದ್ದೀನಿ. ಯಾಕಂದರೆ ಮಂಗ ಎಲ್ಲ ಇರೋದ್ರಿಂದ ತುಂಬ ಗಲಾಟೆ ಮಾಡ್ತಾರೆ, ಹಾಗಾಗಿ ಅವಳನ್ನ ಕೂರಿಸ್ಬಿಟ್ಟಿದ್ದೆ. ಅದ್ರ ಮೇಲೆ ನೋಡಿ ಎಷ್ಟು ಮಂಗ ಇದ್ದಾವೆ ಅಂದರೆ ನೋಡೋಕ್ಕೂ ಒಂಥರ ಖುಷಿ ಆಗುತ್ತೆ. ಪಾಪ ಕೂಡ ಅಷ್ಟೇ ಅದನ್ನ ನೋಡ್ಕೊಂತ ಕೂತ್ಬಿಟ್ಟಿದ್ರು. ಮಂಗ ಬರ್ತಿದ್ದೆ, ಅವ್ರ ಕೈಲಿ ಬಾಳೆಹಣ್ಣು ಕೊಟ್ಟಿದ್ದೆ ಕೊಡಿ ಅವ್ರಿಗೆ ಅಂತೇಳಿ, ಆದರೆ ಅವ್ರು ಕೊಡ್ತಾನೆ ಇರಲಿಲ್ಲ. ಅದು ನೋಡಿ ಸ್ವಲ್ಪ ಭಯನೂ ಕೂಡ ಪಡ್ತಿದ್ರು ಮಂಗನ. ಇನ್ನೇನು ಅಭಿಷೇಕ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅಭಿಷೇಕ ಕೂಡ ನನ್ನ ಮೈದ್ನವ್ರು ಮಾಡ್ತಾಯಿದ್ರು. ಹಾಗೆ ಸ್ವಾಮಿಯವ್ರು ಕೂಡ ಬಂದಿದ್ರು. ನೋಡಿ ಎಷ್ಟೊಂದು ಮಂಗ ಕೂಡ ಬಂದಿದೆ. ಸ್ವಾಮಿಯವ್ರು ಕೂಡ ಅಷ್ಟೇ ಅಭಿಷೇಕಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡ್ತಾ ಇದ್ದಾರೆ. ನನ್ನ ಮೈದ್ನವರೇ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಪಾಪು ಅಂತೂ ಒಂದಲ್ಲಿ ಕೂಡ ಕೂರ್ತಾ ಇಲ್ಲ. ಅಭಿಷೇಕ ಮಾಡ್ತಾಯಿದ್ರು ಒಂದು ಕಡೆ ಕೂರದೆ ಸುಮ್ಮನೆ ಅಡ್ಡಾಡ್ತಾನೆ ಇದ್ದರು ಪ್ರತಿಯೊಂದು ಕಡೆನೂ. ಅವ್ರನ್ನೂ ಕೂಡ ಇಟ್ಕೊಂಡು ಅಭಿಷೇಕ ಕೂಡ ಅಷ್ಟೇ ಇಷ್ಟು ಗಂಟೆಯಿಂದ ಇಷ್ಟು ಟೈಮಿಂಗ್ಸ್ ಅಂತ ಇತ್ತು, ಅಷ್ಟರೊಳಗಡೆ ಅಭಿಷೇಕ ಕೂಡ ಮಾಡಿ ಮುಗಿಸ್ಕೊಬೇಕಾಗಿತ್ತು. ಆದರೆ ಅಷ್ಟೊಂದು ನೀಟಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಆದಷ್ಟು ಪ್ರಯತ್ನಪಟ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಮನೆಯಿಂದ ಇರುವಂಥ ಬ್ರಹ್ಮದೇವ್ರು ಎಲ್ಲದಕ್ಕೂ ಎಡೆ ಕೊಡಬೇಕು. ಹಾಗಾಗಿ ನನ್ನ ಮೈದ್ನವರು ಪೂಜೆ ಮಾಡಿ ಎಡೆ ಇಟ್ಟು ಬಂದಿದ್ದರು. ನೋಡಿ ಮಂಗ ತಿಂದ್ಬಿಟ್ಟು ಹೋಗ್ಬಿಟ್ಟಿದೆ. ಇನ್ನೇನು ಮನೆ ಮುಂದೆ ಅಷ್ಟೇ ಚಿಕ್ಕದಾಗಿ ರಂಗೋಲಿ ಹಾಕಿದೆ ದೀಪದ್ದು. ಹಾಗೆ ಈ ಥರ ನೇಗಿಲು ಪ್ರತಿಯೊಂದು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ತುಂಬ ವಿಶೇಷವಾಗಿರುತ್ತೆ ಹಳ್ಳಿ ಕಡೆ ಹಬ್ಬಗಳೇ. ಒಂದು ಎರಡು ದಿವಸದ ಹಬ್ಬ ಅಲ್ಲ, ನಾಲ್ಕರಿಂದ ಐದು ದಿವಸ ಕೂಡ ಹಬ್ಬ ಇತ್ತು. ಮನೆಗೆ ಯಾವ ರೀತಿ ಎಲ್ಲ ಅಲಂಕಾರ ಮಾಡಿದ್ದಾರೆ ಅಂತ ಕೂಡ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಾನು ಹೇಳಿದ್ನಲ್ವ, ಹಳೆ ಮನೆಯಲ್ಲೇ ಮನೆಯಲ್ಲೇ ಕೂತ್ಕೊಂಡು ಎಲ್ಲ ಥರ ಚೆಂಡು ಹೂವನ್ನು ಪೋಣಿಸಿ ಎತ್ತಿಟ್ಟಿದ್ರು ನೈಟೇ. ಇನ್ನೇನು ಪಾಪು ಕೂಡ ರೆಡಿ ಮಾಡಿದ್ನಲ್ವ, ಪೂಜೆ ಎಲ್ಲ ಮುಗಿಸ್ಕೊಂಬಂದಾದ್ಮೇಲೆ ನೋಡಿ ಬೆಂಗಳೂರಲ್ಲಿದ್ದರೆ ಮನೆ ಒಳಗಡೆ ಇದ್ದು ಅವ್ರಿಗೂ ಸ್ವಲ್ಪ ಬೇಜಾರಾಗಿರುತ್ತೆ. ಊರಿಗೆ ಬಂದಿರೋದ್ರಿಂದ ಒಂದಲ್ಲಿ ಕೂಡ ನಿಲ್ತಾ ಇಲ್ಲ, ಸುಮ್ಮನೆ ಓಡಾಡ್ತಾನೆ ಇದ್ದರು. ಅವನು ಕೂಡ ಆಟ ಆಡೋಕ್ಕೆ ಬಿಟ್ಬಿಟ್ಟು ಬಂದು ನೈಟ್ಗೆ ಹಿರಿಯರ ಪೂಜೆ ಅಂತ ಮಾಡ್ತಾರೆ, ಅದಕ್ಕೂ ಕೂಡ ರೆಡಿ ಮಾಡ್ಕೋಬೇಕಾಯಿತು. ಹಾಗಾಗಿ ಹೋಳಿಗೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗೆ ಮೈದಾ ಹಿಟ್ಟನ್ನೆಲ್ಲ ಕಲಸಿ ಎತ್ತಿಟ್ಕೊಂಡ್ಬಿಟ್ಟಿದ್ದೆ ನಾನು, ಮುಂಚಿತವಾಗಿ ಕಲಸಿ ಎತ್ತಿಟ್ಟಿದ್ದೆ. ಟ್ರೈಪ್ಯಾಡ್ ಇಲ್ಲದ ಕಾರಣ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹೂರ್ಣ ಕೂಡ ಅಷ್ಟೇ ರುಬ್ಬೆತ್ತಿಟ್ಕೊಂಡಿದ್ದೀನಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಮೈದಾ ಹಿಟ್ಟನ್ನ ನೆನೆಯಾಕ್ಬಿಟ್ಟಿದ್ದೆ. ತದನಂತರ ಹೂರ್ಣ ಮೈದಾ ಹಿಟ್ಟು ಒಳಗಡೆ ತುಂಬಿ ಈ ರೀತಿ ಆಗಿದೆ ನೋಡಿ. ಎಲ್ಲ ನಾನು ತುಂಬಿಕೊಡ್ತಾ ಇದ್ದೆ, ಅಮ್ಮ ಹೋಳಿಗೆ ತಟ್ತಾಯಿದ್ರು. ನೋಡಿ ಹೋಳಿಗೆ ಕೂಡ ರೆಡಿ ಆಗ್ತಿದೆ. ಸಂಜೆ ಇಷ್ಟು ಗಂಟೆ ಒಳಗಡೆ ಹಿರಿಯರ ಪೂಜೆ ಕೂಡ ಮಾಡಬೇಕು, ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ಕೊಳ್ತಾ ಇದೀವಿ ಕೂಡ ನಾವು. ಹಾಗೆ ಈ ರೀತಿ ಹಬ್ಬದಲ್ಲಿ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ತಾ ಇದ್ದರೆ ಸ್ವಲ್ಪ ಬೇಗ ಕೂಡ ಆಗುತ್ತೆ. ಹಾಗಾಗಿ ಬೇಗ ಪೂಜೆ ಕೂಡ ಮುಗಿಸ್ಕೊಬೋದಿತ್ತು ಅಂತೇಳಿ ಬೇಗ ಬೇಗ ಅಡುಗೆ ಕೂಡ ಮಾಡ್ಕೊಳ್ತಿದ್ವಿ. ಹಿರಿಯರ ಪೂಜೆನೂ ಅಷ್ಟೇ ಇಷ್ಟು ಗಂಟೆ ಒಳಗಡೆ ಮಾಡಬೇಕು ಅಂತಿರುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಮಾಡ್ಕೊಳ್ತಾ ಇದ್ವಿ. ಮತ್ತು ಬೆಳಗ್ಗೆನೇ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ವಿ, ಯಾಕಂದರೆ ಆ ಪೂ ಅಭಿಷೇಕಕ್ಕೆ ಕೂಡ ಹೋಗ್ಬೇಕಾಯ್ತಲ್ವ, ಅದಕ್ಕೂ ಕೂಡ ಅಷ್ಟೇ ಎಡೆ ತೊಗೊಂಡು ಹೋಗ್ಬೇಕಾಗಿತ್ತು ಅಂತ ಬರೀ ಬೇಳೆ ಬೇಯಿಸ್ಕೊಂಡು ತೊಗೊಂಡೋಗಿದ್ವಿ. ಹಾಗೆ ಸ್ವೀಟ್ಗೆ ಅಂತೇಳಿ ಕೇಸರಿ ಭಾತ್ ಮಾಡ್ಕೊಂಡಿದ್ವಿ. ಹಾಗಾಗಿ ನೈಟೇ ಚಿಕ್ಕ ಪುಟ್ಟ ಎಲ್ಲ ಕೆಲಸ ಮುಗಿಸ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿದ್ವಿ. ಬೆಳಗ್ಗೆ ಬೇಗ ಎದ್ದೇಳಬೇಕಾಯಿತು. ಬೆಳಗ್ಗೆ ಎದ್ದಿದ್ದೆ ಅರೌಂಡ್ ಮೂರು ಗಂಟೆ ಆಗಿತ್ತು. ಎದ್ದು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಹೇಗಿದ್ದರೂ ಅಭಿಷೇಕಕ್ಕೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಬೇಗ ಎದ್ದು ಕೆಲಸ ಮಾಡಿಕೊಂಡ್ರೆ ಮತ್ತೆ ಸಂಜೆ ಹಿರಿಯರ ಪೂಜೆಗೂ ಕೂಡ ಸ್ವಲ್ಪ ಬೇಗನೆ ಅಡುಗೆ ಕೂಡ ಆಗುತ್ತೆ. ಹಾಗೆ ಬೇಗನೆ ಪೂಜೆ ಕೂಡ ಮಾಡ್ಕೊಬೋದು ಇಷ್ಟು ಗಂಟೆ ಒಳಗಡೆ ಅಂತೇಳಿ ಮಾಡ್ತಾಯಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ಅಂತೇಳಿ, ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಹೋಳಿಗೆ. ಫಸ್ಟ್ನೇದಂತೂ ನಿಜವಾಗ್ಲೂ ಯಾವಾಗಲೂ ಅಷ್ಟೇ ಫಸ್ಟ್ ಹೋಳಿಗೆ ಮಾತ್ರ ಹರಿದ್ಬಿಡುತ್ತೆ, ಇನ್ನೆಲ್ಲ ಹೋಳಿಗೆ ಕೂಡ ಚೆನ್ನಾಗಿ ಬಂದಿರುತ್ತೆ. ಅದೇನೋ ಗೊತ್ತಿಲ್ಲ, ಪ್ರತಿ ಸರಿ ಅಷ್ಟೇ ಹೀಗೆ ಅಂತಲ್ಲ, ಯಾವಾಗೂ ಅಷ್ಟೇ ಮೊದಲನೇ ಹೋಳಿಗೆ ಮಾತ್ರ ಹರಿದೇ ಹರಿತದೆ. ಹಾಗಾಗಿ ಎರಡನೇ ಹೋಳಿಗೆ ಎಲ್ಲ ತುಂಬ ಚೆನ್ನಾಗಿ ಬಂದವು. ಕಂಟಿನ್ಯೂಸ್ ಹೋಳಿಗೆ ಎಲ್ಲ ನೋಡಿ ಒಂದು ಕಡೆ ಪಲ್ಯ ಕೂಡ ರೆಡಿ ಆಗ್ತಾಯಿದೆ, ಒಂದು ಕಡೆ ನಾನು ಬೋಂಡ ಕೂಡ ಕರೆದು ಎಲ್ಲ ಎತ್ತಿಟ್ಕೊಳ್ತಿದ್ದೀನಿ. ಇನ್ನು ಅಗ್ಗಿ ಅಕ್ಕಿ ಹುಗ್ಗಿ ಮಾಡಬೇಕು, ಹಾಗೆ ಪ್ರತಿಯೊಂದು ಐಟಮ್ಸ್ ಕೂಡ ಇನ್ನು ಕೆಲವೊಂದು ಮಾಡಬೇಕಾಗಿತ್ತು. ಮೊದಲೇ ಹೋಳಿಗೆ ಮುಗಿಸ್ಕೊಂಡ್ರೆ ಬೇಗ ಕೂಡ ಆಗುತ್ತೆ ಅಂತ ಮಾಡ್ಕೊಳ್ತಿದ್ವಿ. ಹಾಗೆ ಎಮ್ಮೆ ಹಸು ಇರೋ ಮನೆಗೆ ಕಳ್ಳು ಲಕ್ಕವನ ಪೂಜೆ ಅಂತ ಮಾಡ್ತಾರೆ, ಹಾಗಾಗಿ ಅದು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಚಿಕ್ಕ ದೀಪ ಇರೋವಂಥ ರಂಗೋಲಿ ಬಿಡಿಸ್ಬಿಟ್ಟು, ಒಂದು ಪುಟ್ಟ ರಂಗೋಲಿ ಬಿಡಿಸಿ ನೆಲ ಎಲ್ಲ ಬಳಿದ್ಬಿಟ್ಟು ಈ ರೀತಿ ಎರಡು ಕೋಲ್ಗಳನ್ನಿಟ್ಟು ಅದಕ್ಕೆ ಜಾಕೆಟ್ ಪೀಸ್ ಎಲ್ಲ ಕಟ್ಬಿಟ್ಟು ಪೂಜೆಗೆ ಅಂತ ಅತ್ತೆ ಅಣಿ ಮಾಡ್ಕೊಳ್ತಾಯಿದ್ರು. ಹಾಗಾಗಿ ಒಂದು ಒಂದು ಮಡಿಕೆಲಿ ತುಪ್ಪನ ಹಾಕಿಬಿಟ್ಟು ಒಂದು ಮಡಿಕೆಯಲ್ಲಿ ಮೊಸರನ್ನ ಹಾಕ್ಬಿಟ್ಟು ಇಡ್ತಾರೆ. ತುಂಬ ವಿಶೇಷ. ನಾನು ಹೇಳಿದ್ನಲ್ವ, ಹಳ್ಳಿಗಳಲ್ಲಿ ಪ್ರತಿಯೊಂದು ಸಂಪ್ರದಾಯನೂ ಕೂಡ ನಡೆಸ್ಕೊಳ್ತಾ ಬರ್ತಿದೆ, ಅದೇ ಒಂದು ವಿಶೇಷವಾಗಿರುತ್ತೆ. ಮಧ್ಯದಲ್ಲಿ ಕೆಮ್ಮಣ್ಣಲ್ಲಿ ತಿಗಣೆನ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ತುಂಬ ವಿಶೇಷ ಇದೆ ಅಂತ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಿದ್ದೆ.
ಹಾಗಾಗಿ ನೋಡಿ, ಒಂದು ಕಡೆ ಮೊಸರು ಇಟ್ಕೊಂಡಿದ್ದಾರೆ, ಹಾಗೆ ಒಂದು ಕಡೆ ತುಪ್ಪದ್ದು ಮಡಿಕೆಲಿ ತುಪ್ಪನ ಇಟ್ಕೊಳ್ತಿದ್ದಾರೆ. ಹಾಗೆ ಪುಟ್ ಪುಟ್ಟದಾಗೆ ಒಂದು ಮೂರು ಹೋಳಿಗೆ ಕೂಡ ಮಾಡಿದ್ದೆ. ಅದನ್ನು ತುಪ್ಪ ಇರುತ್ತಲ್ವ, ಅದ್ರ ಮೇಲೆ ಮುಚ್ತಾರೆ. ಇದಕ್ಕೆ ಪ್ಲೇಟ್ ಮುಚ್ಚಿ ಅದಕ್ಕೆ ದಾರ ಸುತ್ತಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಪೂಜೆ ಕೂಡ ಅಷ್ಟೇ. ಹೆಣ್ಮಕ್ಳೇ ಪೂಜೆ ಮಾಡ್ತಾರೆ. ಮತ್ತು ಅದಕ್ಕೆ ಎಲ್ಲ ಥರದ್ದು ಒಡವೆ ಥರ ಹಾಕಿಬಿಟ್ಟು ಪೂಜೆ ಮಾಡ್ತಾರೆ ಸಿಂಪಲಾಗಿ. ಹಾಗೆ ಎಮ್ಮೆಗೆ ತಿನ್ಸೋಕ್ಕೆ ಅಂತೇಳಿ ಪ್ರಸಾದ ಕೂಡ ತಂದಿದ್ರು ಆಯಿತಾ, ಅದು ಕೂಡ ತಿನ್ನಿಸ್ತಾಯಿದ್ರು. ಎಮ್ಮೆ ಆರೋಗ್ಯವಾಗಿ ಸಂತೃಪ್ತಿ ಅಂದರೆ ಚೆನ್ನಾಗಿ ಹಾಲು ಕೊಡುತ್ತೆ ಅನ್ನೋ ಪದ್ಧತಿಯಿಂದ ಈ ಪದ್ಧತಿ ಎಲ್ಲ ಮಾಡ್ಕೊಳ್ತಾ ಬರ್ತಿದ್ರಿಂದ, ಅಂದರೆ ಹಿರಿಯರ ಕಾಲದಿಂದನೂ ಇದನ್ನು ನಡೆಸ್ಕೊಳ್ತಾ ಬರ್ತಾಯಿದ್ರು. ಈಗೂ ಕೂಡ ಈ ಪದ್ಧತಿ ನಡೀತಾ ಇದೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇರೋದು. ನೋಡಿ, ಪುಟ್ ಪುಟ್ಟ ಒಂದು ಮೂರು ಹೋಳಿಗೆ ಮಾಡಿದ್ವಿ. ಅದನ್ನು ತುಪ್ಪ ಇದೆ ಅಲ್ವಾ, ಅದ್ರ ಮೇಲೆ ಮುಚ್ಚಿ ಪೂಜೆ ಮಾಡ್ತಾರೆ. ಅದಕ್ಕೂ ಅಷ್ಟೇ ಮೊದಲಿಗೆ ನೆಲ ಬಳಿದ್ಬಿಟ್ಟು ರಂಗೋಲಿ ಹಾಕಿದ್ರಿಂದನೇ ಸ್ಟಾರ್ಟ್ ಮಾಡ್ತಾರೆ. ತುಂಬ ವಿಶೇಷವಾಗಿರುತ್ತೆ ಅಲ್ವಾ ಈ ಪೂಜೆ ಎಲ್ಲ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ. ಹಾಗೆ ಈ ವ್ಲಾಗ್ ಎಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಪೂರ್ತಿ ವ್ಲಾಗ್ನ ನೋಡಿ, ಮಿಸ್ ಮಾಡದೆ. ಈ ಥರ ವಿಶೇಷವಾದ ಹಳ್ಳಿ ಕಡೆ ಸಂಪ್ರದಾಯಗಳು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದೇನು ಪೂಜೆ ಎಲ್ಲ ಮಾಡಿ ಕಳಸ ಎಲ್ಲ ಮುಗಿಸ್ತಾ ಇದ್ದೀವಿ. ಇದು ಬೇಗ ಪೂಜೆ ಮಾಡ್ಕೊಂಡು ಹೋಗಿ ಹಿರಿಯರ ಪೂಜೆ ಕೂಡ ರೆಡಿ ಮಾಡ್ಕೋಬೇಕು. ಮೊದಲಿಗೆ ಈ ಪೂಜೆನ ಮಾಡಿ ಮುಗಿಸ್ಕೊಳ್ತೀವಿ. ಇದರಿಂದ ಏನು ಲ ಉಪಯೋಗ ಅಂದರೆ, ಹಿರಿಯರ ಕಾಲದಿಂದ ಮಾಡ್ತಿರೋದು ಏನಕ್ಕೆ ಅಂದರೆ, ಎಮ್ಮೆ ಹಾಲು ಚೆನ್ನಾಗಿ ಕೊಡಲಿ ಅಂತೇಳಿ ಮಾಡ್ತಾರೆ. ಹಾಗೆ ಆರೋಗ್ಯವಾಗಿರಲಿ ಅಂತ ಕೂಡ ಎಮ್ಮೆಗಳು ಕರುಗಳು ಅಂತೇಳಿ,
ಹಾಗೆ ಚೆನ್ನಾಗಿ ಹಾಲು ಕೊಡಲಿ ಅಂತ ಕೂಡ ಈ ಪೂಜೆ ಮಾಡ್ತಾರೆ. ಹಿರಿಯರ ಕಾಲದಿಂದ ನಡ್ಕೊಂಡು ಕೆಲವೊಂದು ಪದ್ಧತಿಗಳು ಕೂಡ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಆ ಪದ್ಧತಿಗಳು ಮುಂದುವರ್ಸ್ಕೊಂಡು ಹೋಗಬೇಕು. ಹಾಗೆ ಅಮ್ಮ ನನಗೂ ಕೂಡ ಹೇಳ್ತಾಯಿದ್ರು, ನೋಡ್ಕೊ ಮುಂದೆ ನೀನು ಮಾಡಬೇಕಾಗತ್ತೆ ಈ ಪದ್ಧತಿಗಳನ್ನೆಲ್ಲ ಅಂತ. ಹಾಗಾಗಿ ನೋಡ್ಕೊಳ್ತಾ ಇದ್ದೆ. ಹಾಗೆ ಕೆಲವು ಕಡೆ ಹಿರಿಯರ ಪೂಜೆನ ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ, ಮತ್ತು ಪಿತೃಪಕ್ಷದಲ್ಲಿ ಹಿರಿಯರ ಪೂಜೆ ಮಾಡ್ತಾರೆ. ಆದರೆ ನಮ್ಮ ಕಡೆ ದೀಪಾವಳಿ ಹಬ್ಬದ ದಿವಸ ಹಟ್ಟಿ ಇಡೋ ದಿವಸ ನಾವು ಹಿರಿಯರ ಪೂಜೆ ಮಾಡ್ತೀವಿ. ಈ ರೀತಿ ಕಳ್ಳ ಹಟ್ಟಿ ಲಕ್ಕವನ ಪೂಜೆ ಅಂತ ಕೂಡ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿಗಳಿರುತ್ತೆ. ಅವು ಅದೇ ರೀತಿಯೇ ಹಿರಿಯರ ಕಾಲದಿಂದ ನಡ್ಕೊಂಬರ್ತಿರ್ತಾರೆ, ಅದೇ ರೀತಿ ಕೂಡ ಪದ್ಧತಿ ಮಾಡ್ತಿರ್ತಾರೆ. ನೋಡಿ, ನಾನು ಕೂಡ ನೆಲ ಎಲ್ಲ ಬಳಿದ್ಬಿಟ್ಟು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡು ಹಿರಿಯರ ಪೂಜೆ ಕೂಡ ಮುಗಿಸ್ಕೊಂಡೆ. ತುಂಬ ಚೆನ್ನಾಗಾಗಿತ್ತು ಹಿರಿಯರ ಪೂಜೆ ಕೂಡ. ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡು ಎಡೆ ಕೂಡ ಹಾಕ್ಕೊಂಡೆ. ಹಾಗೆ ಪಟಾಕಿ ಎಲ್ಲ ತೊಗೊಂಬಂದಿದ್ವಲ್ವ, ಹಾಗಾಗಿ ಎಲ್ಲ ಕೂಡ ಪಟಾಕಿ ಸುಸುರು ಬತ್ತಿ ಹಚ್ತಾ ಇದೆ. ಪಾಪು ಕೈಲಿ ಕೊಡೋಣ ಅಂದ್ಕೊಂಡೆ, ಅವ್ರು ಯಾಕೋ ತುಂಬ ಭಯ ಪಡ್ತಾಯಿದ್ರು ಇಟ್ಕೊಳ್ಳೋದಕ್ಕೆ. ಸರಿ ಅಂತೇಳಿ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಊಟಕ್ಕೆ ಅಂತೇಳಿ ಹಬ್ಬದ ಅಡುಗೆ ಕೂಡ ಮಾಡಿದರು. ಹಾಗೆ ಒಂದು ಚಿಕ್ಕದಾಗಿ ವಿಡಿಯೋ ಕೂಡ ಮಾಡಿಕೊಂಡೆ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching.